ಬೇಲೂರು ಪಟ್ಟಣದ ಸರ್ಕಾರಿ ಆಸ್ಪತ್ರೆ ಮುಂಭಾಗ ರಸ್ತೆ ಕುಸಿದು ಬಿದ್ದಿದ್ದು ದೊಡ್ಡ ಕಂದಕ ನಿರ್ಮಾಣವಾಗಿದೆ. ಹೌದು, ಪ್ರತಿನಿತ್ಯ ಸಾವಿರಾರು ವಾಹನಗಳು ಸಂಚರಿಸುವ ದೇವಸ್ಥಾನದ ರಸ್ತೆಯಲ್ಲಿ ದಿಢೀರ್ ರಸ್ತೆ ಕುಸಿತದಿಂದಾಗಿ ಸಾರ್ವಜನಿಕರು ಆತಂಕಕ್ಕೆ ಒಳಗಾದರು. ಇನ್ನು ಈ ವಿಚಾರ ತಿಳಿದು ಸ್ಥಳಕ್ಕೆ ಭೇಟಿ ನೀಡಿದ ಪುರಸಭಾ ಅಧ್ಯಕ್ಷ ಎಆರ್ ಅಶೋಕ್ ಸಂಬಂಧಪಟ್ಟ ಇಂಜಿನಿಯರ್ಗಳು ಸ್ಥಳಕ್ಕೆ ಆಗಮಿಸುವಂತೆ ದೂರವಾಣಿ ಮೂಲಕ ಕರೆ ಮಾಡಿ ತಾಕೀತು ಮಾಡಿದರು. ಈ ವೇಳೆ ಮಾತನಾಡಿದ ಅಧ್ಯಕ್ಷರು, ಶೀಘ್ರದಲ್ಲಿಯೇ ಗುಂಡಿಯನ್ನು ಮುಚ್ಚಿ ಸಾರ್ವಜನಿಕರಿಗೆ ತೊಂದರೆಯಾಗದಂತೆ ದುರಸ್ತಿ ಮಾಡಿಸಲಾಗುವುದು ಎಂದು ಭರವಸೆ ನೀಡಿದರು.
ಏನು ಗೌರ್ಮೆಂಟ್ ಹಾಸ್ಪಿಟಲ್ ಮುಂಭಾಗ ಒಂದು ದರ ಅಂದರೆ ಇಷ್ಟು ದೊಡ್ಡದೊಂದು ದರ ಬಿದ್ದಂಗೆ ಬಿದ್ದುಬಿಟ್ಟಿದೆ. ಒಳಗಡೆ ಒಂದು 8-10 ಅಡಿ ಒಳಗಡೆ ಅಗಲ, ಈ ಕಡೆ ಒಂದು 8-10 ಅಡಿ ಈ ಥರ ಆಗಿ ತಾವು ಅಲ್ಲಿ ತೋರಿಸ್ಬೋದು ನೋಡಿ, ತೋರಿಸ್ಬಿಟ್ಟು ಇದು ಮಾಡಿ ಅದು ಏನು ಈ ಥರ ಇದಾಗಿದೆ. ಸಾರ್ವಜನಿಕರಿಗೆ ತಿರುಗಾಡೋಕ್ಕೆ ತುಂಬ ತೊಂದರೆ ಆಗಿರೋದ್ರಿಂದ ತಕ್ಷಣ ಆಟೋ ಸ್ಟ್ಯಾಂಡ್ ಅವ್ರು ನಮ್ಮ ಶೌಕತ್ತು ಮತ್ತು ಅವರವರು ನನಗೆ ದೂರವಾಣಿ ಮುಖಾಂತರ ಹಿಂಗೆ ಪ್ರಾಬ್ಲಮ್ ಆಗಿದೆ ಅಂತೇಳಿ ಕೇಳಿದರು. ತಕ್ಷಣ ನಾವು ನಮ್ಮ ಇಂಜಿನಿಯರ್ ಕರ್ಕೊಂಬಂದು ಇದ್ರ ಬಗ್ಗೆ ಪರಿಶೀಲನೆ ಮಾಡಿ ತಕ್ಷಣ ನಾವು ಬ್ಯಾರಿಗೇಟನ್ನು ಇಡಿಸಿ ಇದಕ್ಕೆ ಸಂಬಂಧಪಟ್ಟಂಗೆ PWD ಇಂಜಿನಿಯರಿಗೂ ಸಹ ಕಾಲ್ ಮಾಡಿ ಅವರು ಹೊರಗಡೆ ಇರ್ತಾರೆ, ಅವರು ಬಂದಿರ್ತಾರೆ. ಮಾನ್ಯ ಶಾಸಕರಿಗೂ ಸಮೇತ ಫೋನ್ ಮಾಡಿರ್ತೀನಿ, ಎಮರ್ಜೆನ್ಸಿ ಇದೊಂದು ಪ್ರಾಬ್ಲಮ್ ಇದೆ, ತಾವು ಇಂಜಿನಿಯರ್ಗೆ ಹೇಳಿಬಿಟ್ಟು ಕಳಿಸ್ಕೊಡ್ಬೇಕು ಅಂದಾಗ ಅವರು ಸಹ ಬಂದು ಈಗ ವೀಕ್ಷಣೆ ಮಾಡಿರ್ತೀವಿ. ಇದನ್ನು ಈಗ JCBಲಿ ಬಗೆದು ಎಷ್ಟು ಅಗಲ ಎಷ್ಟು ಉದ್ದ ಏನಾಗಿದೆ ಅಂತೇಳಿ.
ಈ ಸಂದರ್ಭದಲ್ಲಿ ಪುರಸಭಾ ಆರೋಗ್ಯ ಅಧಿಕಾರಿ ಲೋಹಿತ್, ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಹಾಜರಿದ್ದರು.